ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamatha Mysore. Welcome to my channel. ಅಂದರೆ ನಾನು ಕೆಲವು origami ಪೇಪರಲ್ಲಿ ಯಾವ ರೀತಿ ಫ್ಲವರ್ ಮಾಡೋದು ಅನ್ನೋದನ್ನು ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಏನೋ ತೋರಿಸಿದ್ದೀನಿ ಅಥವಾ ಲಾಸ್ಟ್ ಮಂತ್ ಏನೋ ತೋರಿಸಿದ್ದೀನಿ. ಅದೇ ರೀತಿಯಲ್ಲಿ ಒಂದು ಫ್ರೀ ಟೈಮಲ್ಲಿ ಮಕ್ಕಳಿಗೆ ಯಾವ ರೀತಿಯಲ್ಲಿ ನೀವು ಬರ್ಡ್ ಮಾಡಿ ತೋರಿಸ್ಬೋದು ಅನ್ನೋದನ್ನು ತೋರಿಸ್ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಏನಂತ ಹೇಳಿದ್ರೆ, ನನ್ನ ಯೂಟ್ಯೂಬ್ ಚಾನಲ್ ಇದೆ Mamatha Mysore ಅಂತ. ಈ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಇದೇ ರೀತಿ ನೀವು ಪ್ರೋತ್ಸಾಹ ಕೊಡ್ತಾಯಿದ್ರೆ ನನ್ನ ಹೊಸ ಹೊಸ ರೀತಿಯ ವಿಡಿಯೋನ ಮಾಡಿ ನಿಮಗೆ ತೋರಿಸೋದಕ್ಕೆ ನಮಗೂ ಒಂದು ರೀತಿಯಲ್ಲಿ ಪ್ರೋತ್ಸಾಹ ಸಿಕ್ದಂಗಾಗುತ್ತೆ. ಇವತ್ತು ಏನಂತ ಹೇಳಿದ್ರೆ, ಬಹಳ ಈಸಿ ಮೆಥಡಲ್ಲಿ ಈ ಫ್ಲೋರಸೆಂಟ್ ಶೀಟ್ ಅಂತ ಸಿಗುತ್ತೆ ನೋಡಿ. ಈ ಥರ ಫ್ಲೋರಸೆಂಟ್ ಶೀಟ್ ಅಂತ ಎಲ್ಲ ಸ್ಟೇಷನರಿ ಶಾಪಲ್ಲೂ ಸಿಗುತ್ತೆ. ಇದರಲ್ಲಿ ವೆರಿ ಈಸಿ ಮೆಥಡಲ್ಲಿ ನೀವು ಬರ್ಡ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಯಾವ ರೀತಿ, ಇದಕ್ಕೆ ಯಾವುದೇ ರೀತಿಯ ಫೆವಿಕಾಲ್ ಆಗಲಿ ಬೇಕಾಗಿಲ್ಲ, ಓನ್ಲಿ ಸಿಸರ್ ಇದ್ದರೆ ಮಾತ್ರ ಸಾಕು. ಅದು ಯಾವ ಮೆಥಡಲ್ಲಿ ಫೋಲ್ಡಿಂಗ್ ಮಾಡಿ ಅದನ್ನು ಯಾವ ಒಂದು ಮೆಥಡ್ ಮೂಲಕವಾಗಿ ನಾವು ಒಂದು ಬರ್ಡ್ನ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಾನೊಂದು ಬರ್ಡ್ನ ಮಾಡಿದ್ದೀನಿ ನೋಡಿ. ಈ ರೀತಿ ಶೇಪಲ್ಲಿ ಬರುತ್ತೆ. ಇದನ್ನು ನೀವು ಬೇಕಾದರೆ ಮನೆಯಲ್ಲಿ ಡೆಕೋರೇಷನ್ ಮಾಡೋದಕ್ಕೆಲ್ಲ ಉಪಯೋಗಿಸ್ಬೋದು. ಬರ್ತಡೇ ಇದ್ದಾಗೆಲ್ಲ ಒಂದು ರೀತಿಯಲ್ಲಿ ಸ್ಕ್ರೀನ್ ಮೇಲೆಲ್ಲ ಈ ರೀತಿ ಸ್ಟಿಕ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಒಳ್ಳೆ ಕಲರ್ ಶೀಟು ಅಥವಾ ಒಳ್ಳೊಳ್ಳೆ ಪದಾರ್ಥಗಳಿದ್ರೆ ಅದನ್ನೇ ಉಪಯೋಗಿಸ್ಕೊಂಡು ನಾವು ಹೊಸ ಹೊಸ ರೀತಿಯ ಒಂದು ಒರಗಮಿಯ ಡಿಸೈನ್ನ ಮಾಡ್ಬೋದು. ಅದಕ್ಕೋಸ್ಕರ ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ, ನಾನು ಬರ್ಡ್ origami ಬರ್ಡ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈಗ ಇದು ಯಾವ ಶೇಪಲ್ಲಿದೆ ಅಂದರೆ ರೆಕ್ಟೆಂಗಲ್ ಶೇಪಲ್ಲಿದೆ ಅಲ್ವಾ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಸ್ಕ್ವೈರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತೀನಿ ನೋಡಿ. ಹಾಗೆ ಈಗ ಇದು ಸ್ಕ್ವೈರ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಾನು ಇದರಲ್ಲಿ ನೋಡಿ ಕಟ್ ಮಾಡ್ತಾ ಇದ್ದೀನಿ. First fold this paper and cut it square shape. Square ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇದಕ್ಕೆ ಗಮ್ಮೆಲ್ಲ ಏನೂ ಬೇಕಾಗಿಲ್ಲ. ಇದನ್ನು ಏನಂತ ಹೇಳಿದ್ರೆ ನೀವು ಮಕ್ಕಳಿಗೆ ಬಹಳ ಈಸಿಯಾಗಿ ಹೇಳ್ಕೊಡ್ಬೋದು. ಮತ್ತು ಅವ್ರ ಪ್ರಾಜೆಕ್ಟ್ ವರ್ಕ್ಗೆಲ್ಲ, ಈ ಪ್ರಾಜೆಕ್ಟ್ ವರ್ಕೆಲ್ಲ ಇರುತ್ತೆ. ಆ ಪ್ರಾಜೆಕ್ಟ್ ವರ್ಕ್ ಟೈಮಲ್ಲಿ ಏನಂತ ಹೇಳಿದ್ರೆ ಮಕ್ಕಳು ಡಿಸೈನ್ ಮಾಡೋದಕ್ಕೆ ಮತ್ತು ಕೆಲವು ಫಂಕ್ಷನ್ ಟೈಮ್ನಲ್ಲಿ ಮಕ್ಕಳೇ ಬಹಳ ಈಸಿಯಾಗಿ ಕ್ಲಾಸ್ಗಳಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಫೋಲ್ಡ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ನೋಡ್ಕೊಳ್ಳಿ. ಇದು ಈಗ ಈಗ ನೋಡಿ, ಫ್ರೆಂಡ್ಸ್, ಇದು ಏನಂತ ಹೇಳಿದ್ರೆ ಸ್ಕ್ವೈರ್ ಶೇಪಲ್ಲಿ ಇದೆ ಅಲ್ವಾ, ಸ್ಕ್ವೈರ್ ಶೇಪಲ್ಲಿ ಇದೆ. ಇದನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಟ್ ಮಾಡಿಕೊಂಡೆ ನಾನು. ಈಗ ಇದನ್ನೆಲ್ಲ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಒನ್ ಸೆಕೆಂಡ್ ಟೈಮು, ಆಮೇಲೆ ಥರ್ಡ್ ಟೈಮ್, ಆಮೇಲೆ ಏನು ಮಾಡಬೇಕು, ಈ ಶೇಪಲ್ಲಿ ಬಂತು. ಆಮೇಲೆ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನಿಮಗೆ ಆಗ ಬರ್ಡ್ನ ಬಹಳ ಈಸಿಯಾಗಿ ಮಾಡ್ಬೋದು. ಈಗ ಏನಾಯಿತು ಅಂದರೆ ನಾನು ಈ ರೀತಿ ಎಲ್ಲ ಕಟ್ ಮಾ ಇದನ್ನು ಫೋಲ್ಡ್ ಮಾಡಿಕೊಂಡೆ ಆಯಿತಾ. ಈಗ ಇದನ್ನು ಏನಂತ ಹೇಳಿದ್ರೆ ಒಂದು ಶೇಪ್ ಕೊಡಬೇಕು, ಬರ್ಡ್ ಶೇಪ್ ಕೊಡಬೇಕು. ಅದು ಯಾವ ರೀತಿ ಕೊಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಈಗ ಈ ರೀತಿ ಈ ರೀತಿ ಇದು ಫ್ಲವರೆಲ್ಲ ಮಾಡಬೇಕಾದ್ರೆ ಮಾಡ್ತೀವಲ್ಲ ಅದೇ ರೀತಿಯಲ್ಲಿ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಒಂದು ಸೆಕೆಂಡ್ ಇದು ಈ ಥರ ಮಾಡ್ಕೊಂಡ್ಬಿಟ್ಟು ಮಾಡಿ, ಈಸಿಯಾಗಿ ಬರುತ್ತೆ. ಹ್ಞೂ ನೋಡಿ, ಈ ಶೇಪಲ್ಲಿ ಬರೋ ಹಾಗೆ ಇದನ್ನು ಫೋಲ್ಡಿಂಗ್ ಮಾಡ್ಕೋಬೇಕು. ನೀಟಾಗಿ ಕಟ್ಟಿಂಗ್ ಎಷ್ಟು ನೀಟಾಗಿ ಮಾಡ್ತೀರೋ ಅಷ್ಟು ನೀಟಾಗಿ ಬರ್ಡ್ ಶೇಪು ಬರುತ್ತೆ. ಬರೀ ಈಸಿ ಮೆಥಡಲ್ಲಿ ಒಂದು ಬರ್ಡ್ನ ಯಾವ ರೀತಿ ಮಾಡ್ಬೋದು ಆರಿಗಮಿನಲ್ಲಿ. ಬರ್ಡ್ ಮಾಡಬೇಕಾದ್ರೆ ಅದು ಡ್ರಾ ಮಾಡಬೇಕಾದ್ರೆ ಬೇರೆ ಬೇರೆ ಮೆಥಡಲ್ಲೆಲ್ಲ ಮಾಡಬೇಕು. ಬಟ್ ಇದು ಈಸಿಯಾಗಿ ಮಕ್ಕಳಿಗೆ ಇದು ಬರ್ಡ್ ಇದೆ, ಬರ್ಡ್ ಶೇಪು ಅಂತ ಚಿಕ್ಕ ಮಕ್ಳಿಗೆಲ್ಲ ನೀವು ಏನಾದರೂ ಹೇಳ್ಕೊಡ್ಬೇಕಾದ್ರೆ ಈ ಥರ ಎಲ್ಲ ತೋರಿಸಿ ಕಲರ್ಸೆಲ್ಲ ತೋರಿಸಿದ್ರೆ ಅವರು ಬೇಗ ಕಲಿತಾರೆ ಆಯಿತಾ. ನೋಡಿ, ಇದನ್ನು ಏನು ಮಾಡಿದೆ, ಈ ಶೇಪಲ್ಲಿ ಫೋಲ್ಡ್ ಮಾಡಿದೆ. ಈಗ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಇದನ್ನು ಹೀಗೆ ಈಗ ಇದೆಯಲ್ಲ ಈ ರೀತಿಯಲ್ಲ ಹೀಗೆ ಇದು ನೋಡಿ, ಇದು ಕ್ಲೋಸ್ ಇದೆಯಲ್ಲ, ಕ್ಲೋಸ್ ಇರೋ ಕಡೆ ನೀಟಾಗಿ ಈ ಥರ ಮಾಡ್ಕೊಳ್ಳಿ ಆಯಿತಾ. ಫಸ್ಟು ಅದು ಶೇಪ್ ಬರೋಹಾಗೆ ಈ ಥರ ಒಂದು ಸಾರಿ ಮಾಡ್ಕೋಬೇಕು. ಆಮೇಲೆ ನಿಮಗದು ಶೇಪ್ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಪುನಃ ಇನ್ನೊಂದು ಸಾರಿ ತಿರುಗಿಸ್ಬೋದು ಅದು. ಹಾಂ ನೋಡಿ, ಈಗ ಈ ಶೇಪಲ್ಲಿ ಬಂತು ಅಲ್ವಾ. ಇದನ್ನು ನಾವೇನು ಮಾಡಬೇಕು, ನೆಕ್ಸ್ಟು ನೆಕ್ಸ್ಟ್ ಮೆಥಡ್ ಫಸ್ಟ್ ಈ ಮೆಥಡಲ್ಲಿ ಮಾಡಿದ್ವಿ. ಇದನ್ನು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ, ಇದನ್ನು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ.
ಇದನ್ನು ಈ ರೀತಿ ಫೋಲ್ಡ್ ಮಾಡಿ. ಆಮೇಲೆ ನೀವೇನು ಮಾಡಬೇಕು, ಇದನ್ನು ಓಪನ್ ಮಾಡಿ ಒಂದು ಸೈಡು. ಇದು ಓಪನ್ ಮಾಡಿಬಿಟ್ಟು ಇಲ್ಲಿ ಫಿಂಗರ್ ಇಟ್ಬಿಟ್ಟು, ಇಲ್ಲಿ ಫಿಂಗರ್ ಇಡಿ, ಇದು ಫಿಂಗರಲ್ಲಿ ನೀಟಾಗಿ ಇದು ಮಾಡಿ ಈ ಶೇಪಲ್ಲಿ ಬರುತ್ತೆ. ಇದು ಕರೆಕ್ಟ್ ಶೇಪಲ್ಲಿ ಬರಬೇಕು ಅಂತ ಹೇಳಿದ್ರೆ ನೀಟಾಗಿ ಅದನ್ನು ಫೋಲ್ಡ್ ಮಾಡಿದ್ರೆ ಮಾತ್ರ ಬರೋದು. ಆಫ್ ಫೋಲ್ಡ್ ನೋಡಿ ನೋಡಿ ಈ ಶೇಪಲ್ಲಿ ಬರುತ್ತೆ. ಇದು ಕರೆಕ್ಟ್ ಶೇಪಲ್ಲಿ ಬರಬೇಕು ಅಂತ ಹೇಳಿದ್ರೆ ನೀಟಾಗಿ ಅದನ್ನು ಫೋಲ್ಡ್ ಮಾಡಿದ್ರೆ ಮಾತ್ರ ಬರೋದು. ಆಫ್ ಫೋಲ್ಡ್ ನೋಡಿ ಈ ಶೇಪಲ್ಲಿ ಬಂತು ಅಲ್ವಾ. ನೋಡಿ ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಟರ್ನ್ this side, ಈ ಸೈಡ್ ಟರ್ನ್ ಮಾಡ್ಕೊಳ್ಳಿ. ಸೇಮ್ ಇದೂ ಅಷ್ಟೇ ಹೀಗೆ ಓಪನ್ ಮಾಡ್ಕೊಳ್ಳಿ. ಆಮೇಲೆ ಈ ಶೀಟ್ ಇದೆಯಲ್ಲ, ಈ ಫೋಲ್ಡನ್ನ ತೆಗಿಬೇಕು. ಇಲ್ಲಿ ಇದಿಟ್ಕೊಂಡು ಆಮೇಲೆ ಈಸಿಯಾಗಿ ಬರುತ್ತೆ. ಅದು ಶೇಪ್ ಬರಬೇ ಬರೋ ತನಕ, ಶೇಪ್ ಬಂದಿದ ತಕ್ಷಣ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅದು. ನೋಡಿ ಇಲ್ಲಿ ಬರುತ್ತೆ, ಬಟ್ ಇಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಈಸಿಯಾಗಿ ಮಾಡ್ಕೊಳ್ಳಿ. ಈಗ ಹ್ಞೂ ಇಲ್ಲಿ ಇದು ಮಾಡಿಕೊಂಡು ನೆಕ್ಸ್ಟು ಮಾಡ್ಕೊಳ್ಳಿ. ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ ಫಸ್ಟು, ಆವಾಗ ನಿಮ್ಗೆ ಈಸಿ ಆಗುತ್ತೆ. ಆಮೇಲೆ ಇಲ್ಲಿಗೆ ಇಲ್ಲಿ ಆಫು ಇಷ್ಟಕ್ಕೆ ತೊಗೋಬೇಕು, ಆಗ ನಿಮಗೆ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಅದು ರಾಂಗ್ ಆಗೋಗುತ್ತೆ. ಈಗ ನೋಡಿ ಈ ಶೇಪಲ್ಲಿ ಈಗ ಯಾವ ಶೇಪ್ ಬಂತು ನೋಡಿ, ಈ ಸೈಡು ಈ ಶೇಪ್ ಬಂತು, ಇಲ್ಲಿ ಮಧ್ಯದಲ್ಲಿ ಈ ಶೇಪ್ ಇರುತ್ತೆ. ಆಮೇಲೆ ಈ ಶೇಪ್ನ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾನು ಇದು ಫೋಲ್ಡ್ ಮಾಡಿದ್ದೀನಿ, ಇಲ್ಲೆಲ್ಲ ನೀಟಾಗಿ ಈ ಲೈನ್ಸ್ನ ನೀಟಾಗಿ ಇದು ಮಾಡಿ, ಯಾಕೆಂದರೆ ಅದ್ರ ಫೇಸ್ ನೀಟಾಗಿ ಬರುತ್ತಾಗ. ಆಮೇಲೆ ಇರಿ, ಇಲ್ಲಿ ಒಂದು ಸ್ವಲ್ಪ ಇದನ್ನು ಒಂಚೂರು ಇದಾಗಿದೆ, ಸರಿ ಮಾಡ್ತೀನಿ. ಆಮೇಲೆ ಏನು ಮಾಡಬೇಕು ಅಂದರೆ, ಈಗ ಈ ಈ ರೀತಿ ಇರುತ್ತೆ ಅಲ್ವಾ, ಇದನ್ನು ಏನು ಮಾಡಬೇಕು, ಈ ಇದನ್ನು ಈ ಸೈಡ್ ಟರ್ನ್ ಮಾಡಬೇಕು, ಲೆಫ್ಟ್ ಸೈಡು, ಇದನ್ನು ರೈಟ್ ಸೈಡಿಗೆ ಟರ್ನ್ ಮಾಡ್ಕೊಳ್ಳಿ. ಈಗ ಇದು ಈ ಶೇಪ್ ಬರುತ್ತೆ. ಟರ್ನ್ ಮಾಡ್ಕೊಂಡಿದ ತಕ್ಷಣ ಲೆಫ್ಟು ರೈಟ್ ಸೈಡಲ್ಲಿ ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಇದಾಗಿದ ತಕ್ಷಣ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದಾಯ್ತಲ್ಲ, ಇದಾಗಿದ ತಕ್ಷಣ ಇಲ್ಲಿ ಏನು ಮಾಡಬೇಕು, ಈ ಈ ಫೋಲ್ಡ್ ಇರುತ್ತಲ್ಲ, ಈ ಈಗ ತೊಗೊಂಡು ಇದನ್ನು ಆಫ್ ಫೋಲ್ಡು ಕರೆಕ್ಟಾಗಿ ಈ ಥರ ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ.
ನೆಕ್ಸ್ಟು ಈ ಬ್ಯಾಕ್ ಸೈಡನ್ನು ಇದೇ ಥರ ತೆಗೆದು ಪುನಃ ಇದನ್ನು ಈ ರೀತಿ ಮಾಡ್ಕೋಬೇಕು. ಈಗ ಈ ಶೇಪ್ ಬರುತ್ತೆ. ಇದನ್ನು ನೀವೇನು ಮಾಡಬೇಕು ಅಂದರೆ, ಇದು ಎರಡು ಥರ ಇರುತ್ತೆ. ನೀವು ಈ ಸೈಡ್ ಆದರೂ ಫೇಸ್ ಮಾಡ್ಬೋದು, ಈ ಸೈಡ್ ಆದರೂ ಫೇಸ್ ಮಾಡ್ಬೋದು. ನಾನೇನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇದು ಶೇಪ್ ಕೊಡಬೇಕಲ್ಲ, ಸೊ ಅದರಿಂದ ಇದೊಂದು ಸ್ವಲ್ಪ ಈ ಕಡೆ ಟರ್ನ್ ಮಾಡಿಕೊಂಡು ಇದನ್ನು ಈ ಕಡೆ ತೊಗೊಳ್ತೀನಿ. ತೊಗೊಂಡು ಇದಕ್ಕೆ ಸ್ವಲ್ಪ ಈ ಇದಿರತ್ತಲ್ಲ, ಅದು ಬೀಕ್ ಬರುತ್ತಲ್ಲ, ಬರ್ಡ್ಸ್ದು ಬೀಕು, ಅದಕ್ಕೆ ನಾವು ಈ ರೀತಿ ಶೇಪ್ ಕೊಡಬೇಕು. ನೋಡಿ, ಈ ರೀತಿ ಶೇಪ್ ಕೊಡಿ. ಇದು ಫೆದರ್ಸ್ ಥರ ನೀವು ಬೇಕಾದರೆ ಬೇರೆ ಬೇರೆ ಡಿಸೈನಲ್ಲೆಲ್ಲ ಮಾಡ್ಬೋದು. ಇದು ಮಕ್ಕಳಿಗೆ ಬಹಳ ಈಸಿಯಾಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಈ ರೀತಿ ಬರ್ಡ್ ಆಯ್ತಲ್ಲ, ಈ ಬರ್ಡ್ಗೆ ನೀವು ಬೇಕಾದರೆ ಏನಂತ ಹೇಳಿದ್ರೆ ಇಲ್ಲಿ ಐಸ್ನ ಡ್ರಾ ಮಾಡ್ಬೋದು. ಬೇಕಾದರೆ ಅದು ಗೂಗ್ಲಿ ಐಸ್ ಅಂತ ಬರುತ್ತೆ, ಅದನ್ನಾದರೂ ಇಡಿ. ನಾನೀಗ ಬರೀ ಈ ಥರ ಇದು ಮಾಡ್ತಾಯಿದ್ದೀನಿ, ಈ ಸೈಡು ಆಮೇಲೆ ಈ ಸೈಡು, ಬೋತ್ ಸೈಡನ್ನು ಐಸ್ ಇದು ಮಾಡಿ. ನೋಡಿ, ಈಗ ಅದು ಫೇಸಿಗೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಈಗ ನೋಡಿ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಆರಿಗಮಿ ಶೇಪಲ್ಲಿ ಈಸಿ ಮೆಥಡಲ್ಲಿ ಯಾವ ರೀತಿ ನಾವು ಬರ್ಡ್ ಮಾಡ್ಬೋದು ಅನ್ನೋದನ್ನು ತೋರಿಸಿದೆ. ಇದನ್ನು ಸಹ ನೀವು ನಿಮ್ಮ ಮಕ್ಕಳಿಗೆ ಕಲಿಸಿ. ಫ್ರೀ ಟೈಮ್ನಲ್ಲಿ ಮಕ್ಕಳು ಒಂದು ರೀತಿಯಲ್ಲಿ ಫ್ರೀಯಾಗಿ ಟಿ ವಿ, ಮೊಬೈಲು ಅದೆಲ್ಲ ಸ್ವಲ್ಪ ಕಡಿಮೆ ಅವಾಯ್ಡ್ ಮಾಡ್ತಾರೆ. ಜೊತೆಗೆ ಈ ರೀತಿಯ ಹೊಸ ಹೊಸ ರೀತಿ ಇದನ್ನು ಸಣ್ಣ ಮಕ್ಕಳಿಗೆ ಮಾಡಿ ತೋರಿಸೋದ್ರಿಂದ ಅವ್ರಿಗೂ ಕಲಿಕೆಯಲ್ಲಿ ಆಸಕ್ತಿ ಬರುತ್ತೆ. ಬೇಕಾದ್ರೆ ಫೆದರ್ಸ್ನ ನೋಡಿ, ನೀವು ಈ ರೀತಿ ಫೆದರ್ಸ್ನು ಈ ಥರ ಕೊಡ್ಬೋದು, ಅಕಸ್ಮಾತ್ ಈ ಥರ ಕೊಡ್ಬೋದು. ನಿಮ್ಗೆ ಯಾವ ಥರ ಶೇಪ್ ಬರುತ್ತೆ ಆ ರೀತಿ ಶೇಪಲ್ಲಿ ಇದನ್ನು ಬರ್ಡ್. ಈಗ ನೋಡಿ, ವೆರಿ ಈಸಿ ಮೆಥಡಲ್ಲಿ ನಾನು ಆರಿಗಮಿ ಮೆಥಡಲ್ಲಿ ಆ ಬರ್ಡ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. ಇದನ್ನು ನೀವು ಸಹ ಮಾಡಿ ನಿಮ್ಮ ಮಕ್ಕಳಿಗೂ ಕಲಿಸಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you very much.